Hi, welcome back to my channel. ನಾನು ಶಿಲ್ಪ. ಇವತ್ತು ನಾವೊಂದು ಟೆಂಪಲ್ಗೆ ಹೋಗಿದ್ವಿ. ಹಾಗೆ ಹೋಗ್ತಾ ಬಿಗ್ ಬಾಸ್ ಹೌಸ್ ಇಲ್ಲೇ ಇರೋದು ಅಂತ ಗೊತ್ತಾಯಿತು. ಹಾಗೆ ನೋಡೋಣ ಅಂತ ಹೊರಟ್ವಿ. ನೋಡಿ, ಈಗ ತೋರಿಸ್ತೀನಿ ಬಿಗ್ ಬಾಸ್ ಹೌಸ್ ಇಲ್ಲೇ ಅಂತ ಇರೋದು. ನನಗೂ ಗೊತ್ತಿರಲಿಲ್ಲ, ಹಸ್ಬೆಂಡ್ ಹೇಳಿದ್ರು ಬಿಗ್ ಬಾಸ್ ಮನೆ ಇಲ್ಲೇ ಇರೋದು ಅಂತ. ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಇನ್ನು ಸ್ವಲ್ಪ ಮುಂದಕ್ಕೆ ಬಂದ್ವಿ ಅಷ್ಟೇ. ನಾವು ಆ್ಯಕ್ಚುಲಿ ಬಂದಿದ್ದು ಮುಕ್ತಿನಾಗ ಟೆಂಪಲ್ ಅಂತ. ಕೆಂಗೇರಿ ಹತ್ತಿರ ಬರುತ್ತೆ. ಕೆಂಗೇರಿಯಿಂದ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. B M T C buses ಇದೆ, ಬಟ್ ಸ್ವಲ್ಪ ಕಮ್ಮಿ ಅನಿಸುತ್ತೆ. ಕೆಂಗೇರಿಯಿಂದ ನೀವು ಆಟೋಲಿ ಹೋಗ್ಬಿಡ್ಬೋದು ಯಾರಾದರೂ ವಿಸಿಟ್ ಮಾಡಬೇಕು ಅಂದ್ಕೊಂಡ್ರೆ. ಚೆನ್ನಾಗಿದೆ ಟೆಂಪಲ್ ಅಂತೂ ಮಾತ್ರ. ಬೆಳಗ್ಗೆ ಸಾಯಂಕಾಲ ಓಪನ್ ಇರುತ್ತೆ ಅಷ್ಟೇ, ಮಧ್ಯಾಹ್ನ ಓಪನ್ ಇರಲ್ಲ. ಸಂಡೇಸ್ ಮಾತ್ರ ಯಾವಾಗಲೂ ಓಪನ್ ಇರುತ್ತೆ. ನೋಡಿ, ಇದೇ ಬಿಗ್ ಬಾಸ್ ಮನೆ ಇರೋದು. ಇಲ್ಲೆಲ್ಲ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು, ಏನಕ್ಕೆ ಅಂತ ಗೊತ್ತಾಗಿಲ್ಲ ನನಗೆ. ನಾವು ಹೋಗಿದ್ದು ಸ್ಯಾಟರ್ಡೇ ಈವ್ನಿಂಗ್. ನೋಡಿ ಎಷ್ಟು ಜನ ವೆಯ್ಟ್ ಮಾಡ್ತಾಯಿದ್ದಾರೆ ಗೇಟ್ ಆಚೆ. ನನಗೆ ಅದು ಗೊತ್ತಾಗಲಿಲ್ಲ, ಯಾರನ್ನೂ ಬಿಡಲ್ವಲ್ಲ, ಏನಕ್ಕೆ ವೆಯ್ಟ್ ಮಾಡ್ತಿದ್ದಾರೆ ಇವರು ಅಂದ್ಕೊಂಡೆ ನಾನು. ಹಾಗೆ ಅಲ್ಲಿ ನೋಡಿಕೊಂಡು ಹಾಗೆ ಹೊರಟ್ವಿ ನಾವು ಟೆಂಪಲ್ಗೆ. ಟೆಂಪಲ್ಗೆ ಹೊರಟ್ವಿ. ಇದು ಟೆಂಪಲ್ ಹೆಸರೇನು ಅಂದರೆ ಮುಕ್ತಿನಾಗ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿ ಅಂತ ಹೇಳ್ತಾರೆ. ಚೆನ್ನಾಗಿದೆ ಟೆಂಪಲ್ಲು. ಸುಮಾರು ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಳ್ತಾ ಇದ್ವಿ, ಬಟ್ ಆಗೇ ಇರಲಿಲ್ಲ ನಮಗೆ ಹೋಗೋಕ್ಕೆ. ಇವಾಗ ಹೇಗೂ ಸ್ಯಾಟರ್ಡೇ ಇದೆ, ಆ್ಯಂಡ್ ಸ್ಯಾಟರ್ಡೇ ಷಷ್ಠಿ ಇತ್ತಲ್ವ, ಸುಬ್ರಹ್ಮಣ್ಯ ಸ್ವಾಮಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ಅನಿಸುತ್ತೆ, ಆ ಷಷ್ಠಿ ಇತ್ತಲ್ವ, ಹಾಗೆ ಹೊರಡೋಣ ಅಂತ ಹೊರಟ್ವಿ. ಆ್ಯಂಡ್ ಇನ್ನೊಂದು ಏನಂದರೆ, ನಮ್ಮ ಕಡೆ ಈ ಷಷ್ಠಿ ಮಾಡಲ್ಲ ನಾವು, ಚಿತ್ರಾವತಿ ಷಷ್ಠಿ ಅಂತ ಬರುತ್ತೆ. ನಮ್ಮ ಕಡೆ ಚಿತ್ರಾವತಿ ಅಂತ ಪ್ಲೇಸ್ ಇದೆ, ಅಲ್ಲೆಲ್ಲ ಜಾತ್ರೆ ನಡೆಯುತ್ತೆ. ಆ ಷಷ್ಠಿ ಹಬ್ಬನ ನಾವು ಆಚರಣೆ ಮಾಡ್ತೀವಿ, ಇದನ್ನೇನು ಅಷ್ಟು ಮಾಡೋದಿಲ್ಲ. ಸುಮ್ಮನೆ ಫ್ರೀ ಇದ್ವಲ್ಲ ಅಂತ ಟೆಂಪಲ್ಗೆ ಹೋಗೋಣ ಅಂತ ಹೊರಟಿದ್ದಷ್ಟೇ. ನೋಡಿ, ಬಂದೇ ಬಿಟ್ವಿ ನಾವು. ಮುಕ್ತಿನಾಗ ಟೆಂಪಲ್ ಅಂತ ಹೇಳ್ತೀವಿ ನಾವು ಯೂಶ್ವಲಿ. ಈ ರಾಮೋಹಳ್ಳಿ ಎಲ್ಲ ಬರುತ್ತಲ್ವ, ಆ ಕಡೆನೇ ಇದು ಬರೋದು. ದೇವಸ್ಥಾನ ಮಾತ್ರ ಚೆನ್ನಾಗಿದೆ. ಇದು ಅಂಡರ್ ಕನ್ಸ್ಟ್ರಕ್ಷನ್, ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ದಾರೆ, ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ತಾಯಿದ್ದಾರೆ. ಸುಮಾರು ಜನ ವಿಸಿಟ್ ಮಾಡ್ತಾರೆ ಇಲ್ಲಿಗೆ. ಇಲ್ಲಲ್ಲಿ ಇಲ್ಲಿ ಅದೆಲ್ಲ ಸರ್ಪದೋಷ ಮತ್ತು ನಾಗಪ್ರತಿಷ್ಠೆ ಅದೆಲ್ಲ ಮಾಡ್ತಾರಲ್ವ, ಅದನ್ನು ಎಲ್ಲ ಮಾಡ್ತಾರೆ ಇಲ್ಲಿ.
ಸರ್ಪದೋಷ ಆಮೇಲೆ ನಾಗಪ್ರತಿಷ್ಠೆ ಅವೆಲ್ಲ ಮಾಡಬೇಕಂದ್ರೆ ಅದೆಲ್ಲ ಏನೇನೋ ಪೂಜೆ ಮಾಡ್ತಾರಲ್ವ, ಅದನ್ನೆಲ್ಲ ಮಾಡ್ಕೋಬೇಕಂದ್ರೆ ಕೆಲವರೆಲ್ಲ ಘಾಟಿಗೆ ಮತ್ತು ಇನ್ನು ಕುಕ್ಕೆಗೆ ಹೋಗಬೇಕು ಅಂತ ಹೇಳ್ತಾರೆ. ಇಲ್ಲಿ ಈ ಟೆಂಪಲ್ ಇದೆ, ಇಲ್ಲೂ ನಿವಾರಣೆ ಮಾಡ್ತಾರೆ ಅಂತ ಹೇಳಿದ್ರು ಅವರು. ಟೆಂಪಲ್ ಚೆನ್ನಾಗಿದೆ. ಇದು ಆದಿಮುಕ್ತಿನಾಗ ಅಂತ ಹೇಳ್ತಾರೆ. ಇವಾಗ ನಾವು ವಿಸಿಟ್ ಮಾಡಿದ ದೇವಸ್ಥಾನ ಚೆನ್ನಾಗಿದೆ. ಇಲ್ಲೆಲ್ಲ ನೋಡಿ ಎಷ್ಟೊಂದು ನಾಗರ ಕಲ್ಲುಗಳದ್ದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವು ಬೇಕು ಅಂದರೆ ನಮ್ಮ ಹಾಲು ಮೊಸರು ಎಲ್ಲ ಸೇಲ್ ಮಾಡ್ತಿರ್ತಾರೆ. ನಾವು ಬೇಕು ಅಂದರೆ ತಗೊಂಡು ಅಭಿಷೇಕ ಥರ ಹಾಕ್ಬೋದು.
ನಾಗರ ಕಲ್ಲಿಗೆ. ಇಲ್ಲೆಲ್ಲ ಮಾಡ್ತಾಯಿದ್ರು ಎಷ್ಟೊಂದು ಜನ. ನೋಡಿ, ಇದೆಲ್ಲ ದೇವಸ್ಥಾನದ ಸುತ್ತಲೂ ಇರೋ ದೇವಸ್ಥಾನಗಳು. ಈ ಥರದ್ದೆಲ್ಲ ಎಷ್ಟೊಂದಿದೆ ಅಲ್ಲಿ. ಸಖತ್ ಚೆನ್ನಾಗಿದೆ ಟೆಂಪಲ್. ಯಾರಿಗಾದರೂ ಟೈಮ್ ಸಿಕ್ಕಾಗ ಟೆಂಪಲ್ಗೆ ಹೋಗಬೇಕು ಅನಿಸಿದ್ರೆ ಈ ಟೆಂಪಲ್ನ ಒಂದ್ಸರಿ ವಿಸಿಟ್ ಮಾಡ್ಬೋದು. ಸೂಪರಾಗಿದೆ. ಹಾಗೇ ಇದೇನೋ ಸರ್ಪದೋಷ ನಿವಾರಣೆಗೆ ಅವೆಲ್ಲ ಏನು ಗೊತ್ತಾ, ಕುಕ್ಕೆ ಅಲ್ಲೆಲ್ಲ ಹೋಗ್ಬೇಕಂದ್ರೆ ಸ್ವಲ್ಪ ಟೈಮ್ ಟೇಕಿಂಗ್ ಆ್ಯಂಡ್ ಕಷ್ಟವೂ ಆಗುತ್ತೆ. ಇಲ್ಲಿ ಆದರೆ ಬ್ಯಾಂಗ್ಳೂರು ಪಕ್ಕನೇ ಇದೆ, ಈಸಿಯಾಗಿ ಹೋಗ್ಬಿಡ್ಬೋದು. ಈಸಿಯಾಗಿ ಬಂದುಬಿಟ್ಟು ನಮ್ದು ಏನಿದೆಯೋ ಅದು ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಈಸಿಯಾಗಿ ಮನೆಗೆ ಹೊರಡ್ಬೋದು. ಆ್ಯಂಡ್ ಕೆಂಗೇರಿಯಿಂದ ಹಾರ್ಡ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಬಸ್ಸಸ್ ಎಲ್ಲ ಇದೆ, ಬಟ್ ನನಗೆ ಬಸ್ಸಿನ ರೂಟ್ ಎಲ್ಲ ನನಗೆ ಗೊತ್ತಿಲ್ಲ. ನಾವು ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಬಸ್ಸೆಲ್ಲ ಮೂವ್ ಆಗ್ತಾಯಿತ್ತು. ನೋಡಿ, ಇಲ್ಲಿ ಬರೆದಿದ್ದಾರೆ ಸರ್ಪ ಸಂಸ್ಕಾರ, ನಾಗ ಪ್ರತಿಜ್ಞೆ ಆ್ಯಂಡ್ ಆಶ್ಲೇಷ ಬಲಿ, ನಾಗಬಲಿ, ಈ ಥರದ ಪೂಜೆ ಎಲ್ಲ ಮಾಡ್ತಾರಂತೆ ಅಲ್ಲಿ. ಹಾಗೆಲ್ಲ ಬರೆದಿತ್ತು ಅದ್ರ ಮೇಲೆ. ಚೆನ್ನಾಗಿದೆ ಟೆಂಪಲ್ಲು. ಹಾಗೆ ಒಳಗಡೆ ನಾವು ಹೋಗಿದ್ದ ದಿನ ಬೆಣ್ಣೆ ಅಲಂಕಾರ ಮಾಡಿದರು, ಚೆನ್ನಾಗಿತ್ತು. ದೇವರು ತುಂಬ ಚೆನ್ನಾಗಿ ಕಾಣ್ತಾಯಿದ್ರು, ಸಖತ್ ಖುಷಿ ಆಯಿತು. ಆ್ಯಂಡ್ ಏನಂದರೆ ತುಂಬ ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಅಲ್ಲಿ ಬೋರ್ಡ್ ಹಾಕಿದರು, ಚಾ ಅದೇನು video and photography is not allowed ಅಂತ. ಸೊ ಯಾಕೆ ಅಂತ ನಾನು ಜಾಸ್ತಿ ಫೋಟೋಸ್ ಎಲ್ಲ ಕ್ಲಿಕ್ಕಿಸ್ಕೊಳ್ಳಿಲ್ಲ ದೇವರನ್ನು. ಒಂದು ಸ್ವಲ್ಪ ನನ್ನ ಕೈಲಿ ಎಷ್ಟಾದರೆ ಅಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಚೆನ್ನಾಗಿದೆ ಟೆಂಪಲ್, ಒಂದು ಸರಿ ವಿಸಿಟ್ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಆ್ಯಂಡ್ ಏನಂದರೆ ಇದು ನಿಯರ್ ಬೈ ಬ್ಯಾಂಗ್ಳೂರ್ ಇದೆಲ್ಲ, ದೂರ ಹೋಗೋ ಹಾಗೂ ಇಲ್ಲ, ಹತ್ರನೇ ಇದೆ ಅಲ್ವಾ. ನೋಡಿ, ಇದೆಲ್ಲ ಹೊಸದಾಗಿ ಮಾಡ್ತಾಯಿದ್ದಾರೆ, ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ದಾರೆ ಈಗ, ಚೆನ್ನಾಗಿ ಮಾಡ್ತಾಯಿದ್ದಾರೆ. ಚೆನ್ನಾಗಿದೆ ಟೆಂಪಲ್ ಅಂತೂ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ನಾವು ಲಾಸ್ಟ್ ಟೈಮ್ ಹೋಗಿದ್ದಾಗ ಟೆಂಪಲ್ ಕ್ಲೋಸ್ ಮಾಡಿದರು, ಯಾಕೆ ಅಂತ ಗೊತ್ತಿಲ್ಲ, ನನಗೇನೋ ಇತ್ತು ಅವತ್ತು, ಅದಕ್ಕೆ ಕ್ಲೋಸ್ ಮಾಡಿದರು. ಅವತ್ತು ದೇವರ ದರ್ಶನನೇ ಆಗಲಿಲ್ಲ ನಮಗೆ. ಸುಮ್ಮನೆ ಜಸ್ಟ್ ಹೋಗಿ ನೋಡ್ಕೊಂಡು ಅಲ್ಲಿ ಇತ್ತಲ್ಲ ದೇವರು ಕಾಣ್ತಾ ಇದ್ದಿದ್ದು ದೇವ್ರನ್ನ ಅಷ್ಟೇ ನೋಡ್ಕೊಂಡು ಬಂದ್ವಿ ಅಷ್ಟೇ. ಅದಕ್ಕೆ ಈ ಸರಿ ಹೋಗೋಣ ಅಂತ ಹೊರಟ್ವಿ. ಹಾಗೆ ದೇವರ ದರ್ಶನವೂ ಆಯಿತು, ತುಂಬ ರಶ್ ಏನೂ ಇರಲಿಲ್ಲ, ಸಿಂಪಲ್ಲಾಗಿ ಆಗ್ಬಿಡ್ತು. ಷಷ್ಠಿ ಇತ್ತಲ್ವ, ಮೋಸ್ಟ್ಲಿ ರಶ್ ಜಾಸ್ತಿ ಇರುತ್ತೆ ಅಂದ್ಕೊಂಡ್ವಿ, ಬಟ್ ಆ ಥರ ಏನೂ ಇರಲಿಲ್ಲ, ಕಮ್ಮಿನೇ ಇದ್ದರು ಜನ, ಈಸಿಯಾಗಾಯಿತು. ದರ್ಶನ ಮಾಡಿಕೊಂಡು ನಾವು ಮತ್ತೆ ವಾಪಸ್ ಹೊರಡೋ ಅಷ್ಟರಲ್ಲಿ ಸಾಯಂಕಾಲ ಆಗೇ ಹೋಯಿತು. ಆ್ಯಂಡ್ ಏನಾದರೂ ಈ ಥರ ಟೆಂಪಲ್ಗೆಲ್ಲ ಹೋದಾಗ ಮೈಂಡ್ ಸಖತ್ತು ಒಂಥರ ಫ್ರೀ ಅನಿಸುತ್ತೆ, ಹಾಗೆ ಸ್ಟ್ರೆಸ್ ಅನಿಸಲ್ಲ, ಏನೋ ಒಂಥರ ಪಾಸಿಟಿವ್ ಅನಿಸುತ್ತೆ. So weekly once or twice ಟೆಂಪಲ್ಗೆ ಹೋಗೋದು ಒಳ್ಳೆಯದು ಅಂತ ನನ್ನ ಒಪಿನಿಯನ್ನು. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Near by Kengeri R ಈ ಕಡೆ ಮೈಸೂರು ರೋಡ್ ಕಡೆ ಇರೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ಬೇಕು ಅಂದರೆ ಒಂದು ಸರಿ ವಿಸಿಟ್ ಮಾಡಿ ನೋಡಿ.
ನನ್ನ ಚಾನಲ್ನ ಯಾರಾದರೂ.
ಆ್ಯಂಡ್ ಸಿಗೋಣ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ತಪ್ಪು ಸಪೋರ್ಟ್ ಮಾಡಿ. ಆ್ಯಂಡ್ ಈ ಥರ ಒಳ್ಳೊಳ್ಳೆ ವೀಡಿಯೋಸ್ ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನೂ ತುಂಬ ಬರ್ತಾ ಇರುತ್ತೆ. ಹಾಗೆ ನಮ್ಮದು ದರ್ಶನ ಮುಗಿಯೋಷ್ಟರಲ್ಲಿ ಕತ್ಲಾಗೇ ಹೋಯಿತು. ನಾವು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ನೋಡಿ ಕತ್ಲಾಗ್ಬಿಟ್ಟಿದೆ ಲೈಟಾಗಿ. ನಾವು ದೇವಸ್ಥಾನದಿಂದ ಹೊರಟ್ವಿ. ಹೊರಡ್ತಾ ಹಾಗೆ ಪ್ರಸಾದ ಕೊಟ್ಟರು, ಪ್ರಸಾದ ತಗೊಂಡು ಮನೆಗೆ ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೂ ಇಷ್ಟ ಆದರೆ ಒಂದ್ಸರಿ ವಿಸಿಟ್ ಮಾಡಿ ನೋಡಿ ಟೆಂಪಲ್ನ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Bye bye, take care.